ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Amulya Abhiruchi ವಿಡಿಯೋಗೆ ಸ್ವಾಗತ. ನಾನಿವತ್ತು ನೇರಳೆ ಹಣ್ಣು ಬಳಸಿ ಈ ಥರ ಜಾಮ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇದು ಒಂದು ವರ್ಷದವರೆಗೂ ಇಟ್ಕೋಬಹುದು. ನೀವು ಬೇರೆ ಫ್ರೂಟ್ಸಲ್ಲೂ ಮಾಡ್ಕೋಬಹುದು, ಆದರೆ ಈ ನೇರಳೆ ಹಣ್ಣು ವರ್ಷಕ್ಕೆ ಒಂದೇ ಸಲ ಸಿಗೋದು. ಹಾಗಾಗಿ ಈ ಥರ ಸೀಸನ್ನಲ್ಲಿ ಮಾಡಿ ಎತ್ತಿಟ್ಕೊಂಡ್ರೆ ನೀವು ವರ್ಷ ಪೂರ್ತಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಚಪಾತಿಗೆ ಮತ್ತು ಇಡ್ಲಿಗೆ, ದೋಸೆಗೆ, ಬ್ರೆಡ್ಗೆ ಎಲ್ಲದಕ್ಕೂ ಹಾಕ್ಕೊಡ್ಬೋದು. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋ ಎಲ್ಲ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಮೊದಲಿಗೆ ನಾನಿಲ್ಲಿ ನೇರಳೆ ಹಣ್ಣು ತೊಗೊಂಡಿದ್ದೀನಿ. ಇದು 3 kg ಇದೆ. ಇದು ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇದು ನೇರಳೆ ಹಣ್ಣು ಸ್ವಲ್ಪ ಗಲೀಜಿರುತ್ತೆ, ಆದಷ್ಟು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಒಂದು 2-3 ಸಲ ನಾನು ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಸಪ್ರೇಟು ಸ್ವಲ್ಪ ಡ್ರೈ ಆಗಿದ ಮೇಲೆ ಸಪ್ರೇಟ್ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಹಣ್ಣನ್ನೆಲ್ಲ ಒಂದು ಚಾಕು ತೊಗೊಂಡು ಕ್ಲೀನಾಗಿ ತೆಕ್ಕೋಬೇಕು. ಮೇಲ್ಮೇಲೆ ಲೇಯರು ಈ ಥರ ತಕ್ಕೊಳ್ಳಿ. ಇದೇ ಥರ ಎಲ್ಲ ಹಣ್ಣನ್ನು ಮೇಲ್ಮೇಲೆ ಲೇಯರ್ನ ಚಾಕುಯಿಂದ ಈ ಥರ ಕಟ್ ಮಾಡ್ಕೋಬೇಕು. ಬೀಜ ಸಪ್ರೇಟ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದಷ್ಟು ಪೇಷನ್ಸ್ ಇಟ್ಟು ಮಾಡ್ಕೊಳ್ಳಿ. ಈ ಥರ ಹೆಲ್ದಿ ಜಾಮ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನಿವಾಗ ಎಲ್ಲ ಹಣ್ಣನ್ನು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಬಿಡಿಸಾಗಿದೆ. ಸಪ್ರೇಟು ಬೀಜನೂ ಸಪ್ರೇಟ್ ಮಾಡಿದ್ದೀನಿ. ಈ ಬೀಜನ ಒಣಗಿಸಿ ಪೌಡ್ರು ಮಾಡಿ ಒಂದು ಗಾಜಿನ ಬಾಟ್ಲಲ್ಲಿ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ಯೂಸ್ ಮಾಡ್ಬೋದು. ಇದು ಶುಗರು ಕಂಟ್ರೋಲಿಗೆ ಬರುತ್ತಂತೆ. ಡೈಲಿ ಒಂದು ಸ್ಪೂನು ನೀರಲ್ಲಿ ಹಾಕ್ಕೊಂಡು ಕುಡಿದ್ರೆ. ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಬೀಜನ ಬಿಸಾಕಬೇಡಿ. 1 kg ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ಸ್ವಲ್ಪ ನೀರಲ್ಲಿ ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕು. ನಾನಿವಾಗ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಟಿದ್ದೆ. ಬೆಲ್ಲ ಹಾಕ್ಕೊಂಡು ಇದನ್ನು ಕರಗಿಸ್ಕೋತೀನಿ. ಪಾಕ ಏನು ತೆಗೆಯಲ್ಲ. ಇವಾಗ ನೋಡಿ, ಇದು ಕುದಿಯೋಕ್ಕೆ ಬಿಡೋಣ. ನೆಕ್ಸ್ಟ್ ಇವಾಗ ನಾವು ರುಬ್ಕೊಳ್ಳೋಣ ಹಣ್ಣನ್ನು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಆದಷ್ಟು ಗಂಧ ಥರ ಇರಬೇಕು, ತರಿ ಇರಬಾರ್ದು. ಏಕೆಂದರೆ ನಾನು ಇದನ್ನು ಸೋದಿಸ್ಕೊಳ್ಳಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಎಲ್ಲ ಹಣ್ಣು ಸಾರಾಂಶ ಅದರಲ್ಲೇ ಇರಲಿ ಅಂತ. ಬೆಲ್ಲ ಚೆನ್ನಾಗಿ ಕರಗಿದೆ. ನಾವಿವಾಗ ಯಾವ ಪಾತ್ರೆಯಲ್ಲಿ ಜಾಮ್ ಮಾಡ್ತೀವೋ ಅದೇ ಪಾತ್ರೆಗೆ ನಾನು ಬೆಲ್ಲದ್ದು ನೀರು ಸೋದಿಸ್ಕೊತಾ ಇದ್ದೀನಿ, ಏನಾದರೂ ಕಸ ಇದ್ದರೆ ಬರಲಿ ಅಂತ. ಇವಾಗ ನೋಡಿ, ಚೆನ್ನಾಗಿ ಎಲ್ಲ ಸೋದಿಸ್ಕೊಂಡಾಗಿದೆ. ರುಬ್ಬಿಟ್ಕೊಂಡಿದ್ನಲ್ವ ನೇರಳೆ ಹಣ್ಣು ಹಾಕ್ಕೋತಾ ಇದ್ದೀನಿ. ಮತ್ತು ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರೇನು ಹಾಕಬಾರ್ದು, ಹಾಗೆ ರುಬ್ಕೋಬೇಕು. ಆ ನೇರಳೆ ಹಣ್ಣಿನ ರಸದಲ್ಲೇ ಅದು ನುಣ್ಣಗೆ ಪೇಸ್ಟ್ ಆಗುತ್ತೆ. ನೀರೇನು ಸೋಗಿಸ್ಬಾರ್ದು ಇದಕ್ಕೆ. ಬೆಲ್ಲದ ಪಾಕ ಮತ್ತು ನೇರಳೆ ಹಣ್ಣು, ಇದು ಎರಡೇ ಐಟಮ್ಮು. ಇದಕ್ಕಿನ್ನೇನು ಇಂಗ್ರೀಡಿಯೆಂಟ್ಸೇ ಬೇಡ. ಬರೀ ಬೆಲ್ಲ, ಮತ್ತು ನೇರಳೆ ಹಣ್ಣು ಎರಡು ಐಟಮ್ ಇದ್ದರೆ ಒಂದು ಒಳ್ಳೆ ರುಚಿಕರವಾದ ಸೂಪರ್ ಟೇಸ್ಟ್ ಇರುವಂಥ ಮನೆಯಲ್ಲೇ ಸೂಪರ್ ಜಾಮ್ ಮಾಡ್ಕೋಬಹುದು. ತುಂಬ ಹೆಲ್ದಿ. ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಕೈ ಬಿಡ್ದಾಗೆ ಚೆನ್ನಾಗಿ ತಿರುಗಿಸ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಜಾಸ್ತಿ ಉರಿ ಇಟ್ಟರೆ ಅದು ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಕೈ ಬಿಡ್ದಾಗೆ ತಿರುಗಿಸ್ತಾ ಇರಬೇಕು. ಕಡಿಮೆ ಉರಿಲೇ ಬೇಯಿಸ್ಕೋಬೇಕು. ಇದು ಬೇಗ ಬೆಂದೋಗ್ಬಿಡುತ್ತೆ, ಟೈಮ್ ಏನು ತೊಗೊಳಲ್ಲ. ಏಕೆಂದರೆ ನಾವು ನೀರೇನು ಜಾಸ್ತಿ ಹಾಕಿರಲ್ವಲ್ಲ, ಹಾಗಾಗಿ ಬೇಗ ಡ್ರೈ ಆಗುತ್ತೆ. ನೋಡಿ, ಈ ಥರ ಫುಲ್ಲು ಡ್ರೈ ಆಗಿ ನೀರೆಲ್ಲ ಫುಲ್ಲು ಕಡಿಮೆ ಆಗಿ ಬರ್ತಾಯಿದೆ. ಈ ಟೈಮಲ್ಲಿ ನಾನಿಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸನ ಹಾಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ನಾವು ಎಷ್ಟು ಅಳತೆ ಮಾಡಿರ್ತೀವೋ ಗಟ್ಟಿ ಇಷ್ಟೇ ಇರುತ್ತೆ. ನಾವೇನಾದರೂ ನಿಂಬೆಹಣ್ಣು ಹಾಕಲಿಲ್ಲ ಅಂದರೆ ಅದು ಫುಲ್ಲು ಪಾಕ ಗಟ್ಟಿ ಆಗಿಬಿಡುತ್ತೆ. ಆವಾಗ ಜಾಮು ಫುಲ್ಲು ಕಲ್ಲಾದಂಗೆ ಆಗಿಬಿಡುತ್ತೆ ತಣ್ಣಗಾದ್ಮೇಲೆ. ಹಾಗಾಗಿ ನೀವು ನಿಂಬೆಹಣ್ಣು ಹಾಕ್ಕೊಳ್ಳೇಬೇಕು. ನೋಡಿ, ಇವಾಗ ಕರೆಕ್ಟಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಜಾಮ್ ಯಾವ ಥರ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ. ಈ ಥರ ಹೆಲ್ದಿಯಾಗಿ ಮನೆಯಲ್ಲೇ ಮಾಡಿ ಫ್ರೆಂಡ್ಸ್, ಮಕ್ಕಳಿಗೆ ದೊಡ್ಡೋರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಚಪಾತಿಗೆ ಮಾಡಿ ಕೊಡಿ ಮಕ್ಕಳಿಗೆ, ಲಂಚ್ ಬಾಕ್ಸ್ಗೆ, ಮತ್ತು ಬ್ರೆಡ್ಗೂ ಹಾಕ್ಕೊಡ್ಬೋದು, ದೋಸೆಗೂ ಹಾಕ್ಕೊಡಿ, ಇಡ್ಲಿಗೂ ಹಾಕ್ಕೊಡಿ. ಯಾವ ಮಕ್ಕಳು ಖಾರ ತಿನ್ನಲ್ಲ ಅಂತಾರೆ, ಆ ಮಕ್ಕಳಿಗೆ ಈ ಥರ ಫ್ರೂಟ್ಸಲ್ಲಿ ಜಾಮ್ ಮಾಡಿ ಕಳಿಸಿ ತಿನ್ನಿಸಿ, ತುಂಬ ಹೆಲ್ದಿಯಾಗಿರುತ್ತೆ. ನಾನಿವಾಗ ಒಂದು ಗಾಜಿನ ಬಾಟಲ್ ತೊಗೊಂಡಿದ್ದೀನಿ. ಈ ಗಾಜಿನ ಬಾಟಲ್ಗೆ ತುಂಬಿಸಿ ಎತ್ತಿಟ್ಕೋತಾ ಇದ್ದೀನಿ. ಈ ಗಾಜಿನ ಬಾಟ್ಲಿಗೆ ತುಂಬಿಸಿದ ಮೇಲೆ ನೀವು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆಯೇ ಇರಲ್ಲ, ಆಚೆನೇ ಇಟ್ಕೋಬಹುದು. ಇದೇ ಥರ ಎಲ್ಲ ಹಣ್ಣಲ್ಲೂ ಮಾಡ್ಕೋಬಹುದು. ಆದರೆ ನೇರಳೆ ಹಣ್ಣು ಯಾಕೆ ಅಂದರೆ ಇದು ಯಾವಾಗಲೂ ಸಿಗಲ್ವಲ್ಲ, ಹಾಗಾಗಿ ನೇರಳೆ ಹಣ್ಣಲ್ಲಿ ಮಾಡಿ ಇಟ್ಕೊಳ್ಳಿ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ನೇರಳೆ ಹಣ್ಣಲ್ಲೂ ಈ ಥರ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಮಾಡಾಕ್ತೀನಿ. ಮತ್ತು ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching friends. ಹೀಗೆ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ.